ಹಾಯ್, ಹಲೋ, ನಮಸ್ತೆ, welcome back to Mamma Saviruchi channel. ಇವತ್ತು ನಾವು ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥ ಅಂಶ ಅಂತಂದರೆ ಕ್ಯಾಲ್ಶಿಯಂ ಅಂಶ. ತುಂಬ ಚೆನ್ನಾಗಿ ಕ್ಯಾಲ್ಶಿಯಂ ಇರುವಂತಹ ಒಂದು ಸೋರ್ಸ್ ಅಂತಂದರೆ ಮಖಾನ. ಸಾಮಾನ್ಯವಾಗಿ ಎಲ್ಲರೂ ಮಖಾನವನ್ನು, ಈ ಹೆಸರನ್ನು ಎಲ್ಲರೂ ಕೇಳಿರ್ತೀರ, ಎಲ್ಲರೂ ಈ ಮಖಾನನ ಯೂಸ್ ಮಾಡಿರ್ತೀರ. ಇವತ್ತು ನಾನು ಈ ಮಖಾನದಿಂದ ಏನೆಲ್ಲ ಪ್ರಯೋಜನ ಇದೆ, ಗರ್ಭಿಣಿ ಸ್ತ್ರೀಯರು ಯಾಕೆ ಮಖಾನನ ಸೇವಿಸಬೇಕು, ಮತ್ತು ಈ ಮಖಾನದಲ್ಲಿ ಏನೆಲ್ಲ ಪೌಷ್ಟಿಕಾಂಶಗಳಿದ್ದಾವೆ, ಹಾಗೆಯೇ ಇದರದ್ದೊಂದು recipe ಕೂಡ ಮಾಡಿಕೊಂಡು ಒಂದು ಸ್ನ್ಯಾಕ್ಸನ್ನು ಕೂಡ ಮಾಡಿಕೊಂಡು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಬರೀ ಗರ್ಭಿಣಿ ಸ್ತ್ರೀಯರಿಗೆ ಅಂತ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ತಗೊಳ್ಬೋದು, ಮುಖ್ಯವಾಗಿ ಮಕ್ಕಳು ಕೂಡ ತಗೊಳ್ಬೋದು. ಇದರಿಂದ ನಮಗೆ ಮೇಯ್ನಾಗಿ ಮೂಳೆಗಳು ಗಟ್ಟಿ ಆಗ್ತವೆ, ಹಾಗಾಗಿ ಮಕ್ಕಳಿಗೆ ಈ ಮಖಾನನ ಕೊಡಬೇಕು. ಫಸ್ಟು ಇದ್ರದ್ದೊಂದು recipe ಯನ್ನು ಮಾಡಿಕೊಂಡು ಆಮೇಲೆ ನಾವು ಇದ್ರ ಉಪಯೋಗಗಳ ಬಗ್ಗೆ, ಏನೆಲ್ಲ ಪ್ರಯೋಜನ ಇದೆ, ಗರ್ಭಿಣಿ ಸ್ತ್ರೀಯರಿಗೆ ಏನೆಲ್ಲ ಇದರಿಂದ ಲಾಭ ಇದೆ ಅನ್ನೋದನ್ನೆಲ್ಲ ತಿಳ್ಕೊಳ್ತಾ ಹೋಗೋಣ. ಫಸ್ಟು ನಾನಿಲ್ಲಿ ಮಖಾನನ ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕ್ರಿಸ್ಪಿ ಆಗೋವರೆಗೂ ಒಂದು ಕಬ್ಬಿಣದ ಹಂಚನ್ನು ಉಪಯೋಗಿಸ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ನಿಧಾನಕ್ಕೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ತುಪ್ಪ ಅಥವಾ ಏನನ್ನು ಸೇರಿಸೋದಕ್ಕೆ ಹೋಗಬೇಡಿ, ಹಾಗೇ ಡ್ರೈ ರೋಸ್ಟ್ ಮಾಡಬೇಕು. ಈ ಮಖಾನ ನಾವು ಹಾಗೇ ಸೇವಿಸಿದ್ರೆ ಇದರಲ್ಲಿ ಏನೂ ಕೂಡ ಟೇಸ್ಟ್ ಇರೋದಿಲ್ಲ, ಒಂಥರ ಸಪ್ಪೆ ಅಂತ ಅನಿಸುತ್ತೆ. ಮತ್ತು ತಿನ್ನೋದಕ್ಕೂ ಕೂಡ ಒಂಥರ ಸಾಫ್ಟಾಗಿ ಇರೋದ್ರಿಂದ ನಮಗೆ ಅದರದ್ದು ರುಚಿನೇ ಗೊತ್ತಾಗೋದಿಲ್ಲ. ಒಂದು ರೀತಿ ತಿಂದರೆ ಬಾಯಿಗೇನು ಸಿಗೋದೇ ಇಲ್ಲ. ಹಾಗಾಗಿ ಏನಾದರೂ ಈ ರೀತಿ ಸ್ನ್ಯಾಕ್ಸ್ ರೂಪದಲ್ಲಿ ಅಥವಾ ಏನಾದರೂ ಪಾಯಸ ಈ ಥರ ಏನಾದರೂ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ರೋಸ್ಟ್ ಆಗಿದೆ ಇದು. ನೀವು ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ಅದು ಪುಡಿ ಪುಡಿ ಆಗಬೇಕು, ಅಲ್ಲಿ ತನಕನೂ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಈ ಥರ ಮಾಡಿದ್ರೆ ಪ್ರೆಸ್ ಆಗಿ ಈ ಥರ ಪುಡಿ ಆಗಬೇಕು, ಅಲ್ಲಿ ತನಕ ಕೂಡ ಫ್ರೈ ಮಾಡಿ. ಆಮೇಲೆ ನಾನು ಸ್ಟೋನ್ ಆಫ್ ಮಾಡಿ ಹಂಚಲೇನೆ ಈ ರೀತಿ ಹರಗಿಟ್ಟಿದ್ದೀನಿ. ಒಂದೆರಡು ನಿಮಿಷ ಹಾಗೆಯೇ ರೋಸ್ಟ್ ಆಗಲಿ ಅಂತ, ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ. ಅಷ್ಟರಲ್ಲಿ ನಾವೊಂದು ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ನೀರು ಅಗತ್ಯ ಇಲ್ಲ. ಬೆಲ್ಲ ಕರಗುವಷ್ಟು. ನೀವೇನಾದರೂ ಜೋನಿ ಬೆಲ್ಲ ತಗೊಂಡ್ರೆ ಅಂದರೆ ನೀರು ಹಾಕೋದೇ ಬೇಡ, ಅದೇ ಹಾಗೇನೆ ಸಾಕಾಗತ್ತೆ. ಸ್ವಲ್ಪ ಸಣ್ಣ ಉರಿನಲ್ಲಿ ಹಾಗೇನೆ ಕರಗೋದಕ್ಕೆ ಬಿಡಿ, ಚೆನ್ನಾಗಿ ನೀರಾಗಲಿ ಬೆಲ್ಲ. ತುಂಬ ಪಾಕ ಬರಬೇಕು ಅನ್ನೋ ಅಗತ್ಯ ಏನಿಲ್ಲ, ನಾವು ಇದಕ್ಕೆ ನೀರೇನು ಸೇರಿಸಿಲ್ಲ, ಹಾಗೇನೆ ಗಟ್ಟಿ ಬೆಲ್ಲ ಇರೋದ್ರಿಂದ ತುಂಬ ಪಾಕ ಬರೋವರೆಗೂ ಫ್ರೈ ಮಾಡಬೇಕು ಅನ್ನೋದೇನಿಲ್ಲ. 1 ನಿಮಿಷ ಅಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದಕ್ಕೆ ನಾವು ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಮಖಾನನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಈ ರೀತಿ ಕೈ ಬಿಡ್ದಂಗೆ ತಿರ್ಸ್ತಾ ಹೋಗಬೇಕು. ಎಲ್ಲ ಮಖಾನಕ್ಕೂ ಬೆಲ್ಲ ಸರಿಯಾಗಿ ಅಂಟ್ಕೋಬೇಕು, ಆ ರೀತಿ ಮಖಾನನ ತಿರ್ಸ್ತಾ ಇರಬೇಕು.
ಕೈ ಬಿಡ್ದಂಗೆ ತಿರ್ಸ್ತಾ ಇರಬೇಕು, ಆವಾಗ ಕತ್ತಿ ಹೋಗೋ ಸಾಧ್ಯತೆ ಇರೋದಿಲ್ಲ. ಒಂದೊಂದು ಸಲ ಏನಾಗುತ್ತೆ ಅಂದರೆ ನಾವು ಕೈ ಬಿಟ್ಬಿಟ್ರೆ ಸೀದು ಹೋಗುತ್ತೆ, ಹಾಗಾಗಿ ಕೈ ಬಿಡಬೇಡಿ. ಹಾಗೆಯೇ ಒಂದೆರಡು ನಿಮಿಷ ಸಣ್ಣ ಉರಿನಲ್ಲಿ ಬೆಲ್ಲದ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಪ್ರೆಗ್ನೆಂಟ್ ವುಮನ್ ಬಿಟ್ಟು ಬೇರೆ ಯಾರಾದರೂ ಈ ರೀತಿ ಮಾಡ್ಕೋತೀನಿ ಅಂತಂದರೆ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಅಥವಾ ಕರಿ ಎಳ್ಳನ್ನು ಸ್ವಲ್ಪ ಫ್ರೈ ಮಾಡಿ ಕೂಡ ಸೇರಿಸ್ಕೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಗರ್ಭಿಣಿ ಸ್ತ್ರೀಯರಿಗೆ ಬೇಡ, ಇಷ್ಟೇ ಸಾಕಾಗುತ್ತೆ. ನೋಡಿ ಇವಾಗ ಆಲ್ಮೋಸ್ಟು ರೆಡಿ ಆಯಿತು. ಎಷ್ಟು ಹುಡಿ ಹುಡಿಯಾಗಿ ಬರ್ತಾ ಇದೆ ನೋಡಿ. ಇವಾಗ ಬೆಲ್ಲ ಎಲ್ಲ ಕರೆಕ್ಟಾಗಿ ಅಂಟ್ಕೊಂಡು ಕರೆಕ್ಟಾಗಿ ಹುಡಿ ಹುಡಿಯಾಗಿ ಬರ್ತಾ ಇದೆ. ಬೆಲ್ಲ ಸೇರಿಸಿದ ಮೇಲೂ ಕೂಡ ಅದೇ ಕ್ರಿಸ್ಪಿನೆಸ್ಸು ಉಳಿಯುತ್ತೆ, ತಿನ್ನೋದಕ್ಕೆ ತುಂಬಾ ಟೇಸ್ಟ್ ಅನಿಸುತ್ತೆ. ನೋಡಿ ಈ ರೀತಿಯಾಗಿ ಮಾಡಿಕೊಂಡು ಇವಾಗ ಬಿಸಿ ಬಿಸಿ ಇರುವಾಗಲೇ ಸ್ಟೋವ್ ಆಫ್ ಮಾಡಿ ಒಂದು ಪ್ಲೇಟ್ಗೆ ಹಾಕಿಟ್ಕೋಬೇಕು. ಈ ರೀತಿ ಹಾಕಿಬಿಟ್ರೆ ಹೊರಗೆ ಇಟ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಒಂದು 4-5 ನಿಮಿಷಕ್ಕೆಲ್ಲ ಇದು ಕಂಪ್ಲೀಟಾಗಿ ತಣ್ಣಗಾಗ್ಬಿಡುತ್ತೆ. ಆಮೇಲೆ ಇದನ್ನು ಈ ಅಂಟಂಟೆಲ್ಲ ಇರುತ್ತಲ್ಲ, ಸ್ವಲ್ಪ ಕೂಡ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಈ ರೀತಿ ಬಿಡಿಸಿ ನಾವು ಒಂದು ಬಾಕ್ಸಿಗೆ ಹಾಕಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಬಿಡ್ಬೋದು. ಯಾವಾಗ ಬೇಕು ನಿಮಗೆ, ಯಾವಾಗ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಯಾವಾಗೆಲ್ಲ ತಿನ್ನಬೇಕು ಅನಿಸುತ್ತೆ ಆವಾಗೆಲ್ಲ ಇದನ್ನು ತಗೊಂಡು ಆರಾಮಾಗಿ ತಿನ್ಬೋದು. ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ಆರಾಮಾಗಿ ಒಂದು 15 ದಿನದವರೆಗೂ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೆಚ್ಚು ಕಮ್ಮಿ ಒಂದು ತಿಂಗಳನ್ನು ಕೂಡ ಇಟ್ಕೊಳ್ಬಹುದು. ನಾನು ಅಷ್ಟು ದಿನ ಇಡೋದಿಲ್ಲ, ಬೇಗನೆ ಖಾಲಿ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ, ಯಾವಾಗ ಬೇಕೋ ಆವಾಗ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ. ಮಕ್ಳಿಗೂ ಕೂಡ ಕೊಟ್ಟರೆ ಈ ಥರ ತುಂಬ ಇಷ್ಟ ಆಗುತ್ತೆ. ನೀವು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕೋದಕ್ಕೆ ಏನಾದರೂ ಬೇಕು ಅಂದರೆ ಈ ಥರ ಮಾಡಿಕೊಂಡು ಹಾಕ್ಕೊಡ್ಬೋದು. ಅವರು ಕ್ರಿಸ್ಪಿಯಾಗಿರೋದ್ರಿಂದ ಹಾಗೆಯೇ ಸ್ವೀಟ್ ಕೂಡ ಇರೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಮಖಾನದಿಂದ ಆಲ್ರೆಡಿ ನಾವು ಒಂದು ಪಾಯಸ ಮಾಡುವ recipe ಯನ್ನು ಹಾಕಿದ್ದೀನಿ. ಅದರ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಬೇಕಾದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ recipe ಗಳನ್ನು ಮಾಡ್ಕೊಳ್ಬೋದು. ಮುಂದಿನ ದಿನಗಳಲ್ಲಿ ನಾನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ recipe ಗಳನ್ನು ಹಾಕ್ತೀನಿ. ಇನ್ನು pregnancy ಯಲ್ಲಿ ಮಖಾನನ ತಗೊಳ್ಬೋದಾ ಅಂತ ತುಂಬ ಜನರಿಗೆ ಡೌಟ್ ಇರುತ್ತೆ. ಇದು ಸೇಫಾ ಅಂತ ಅನ್ನೋದು ತುಂಬ ಜನರಿಗೆ ಡೌಟ್ ಇರುತ್ತೆ. ಖಂಡಿತವಾಗ್ಲೂ ಇದು ಸೇಫು, ತಗೊಳ್ಬೋದು. pregnancy ಯ ಪೂರ್ತಿ ಅವಧಿಯಲ್ಲೂ ಕೂಡ ತಗೊಳ್ಬೋದು. ಇದರಲ್ಲಿ ಮೇನ್ ಆಗಿ ಕ್ಯಾಲ್ಸಿಯಂ ಅಂಶ ಇರುತ್ತೆ. Calcium, carbohydrate, proteins, fibre, fats ಅನ್ನೋದು ಹೇರಳವಾಗಿ ಇರುವಂಥದ್ದು. ಇನ್ನು ಮಿಕ್ಕಿದ ಹಾಗೆ iron, magnesium, phosphorus, sodium, zinc, vitamins ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದೆಲ್ಲನೂ ಕೂಡ ಇರೋದ್ರಿಂದ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನು ಗರ್ಭಾವಸ್ಥೆಯಲ್ಲಿ ಆರಾಮಾಗಿ ತಗೊಳ್ಬೋದು, ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ.
ಇನ್ನು ಗರ್ಭಾವಸ್ಥೆಯಲ್ಲಿ ಏನಾಗುತ್ತೆ ಅಂತಂದರೆ ತುಂಬ ಜನರಿಗೆ ಡಯಾಬಿಟಿಸ್ ಬರುವಂತಹ ಚಾನ್ಸಸ್ ಇರುತ್ತೆ, ಅದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಆದರೆ ಇದು ಸ್ವಲ್ಪ ತಂಪು ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ಲಿಮಿಟಲ್ಲಿ ತಗೊಳ್ಬೇಕು. ನಿಮ್ಗೇನಾದರೂ ಆ ಥರ ಅನಿಸಿದ್ರೆ ದಯವಿಟ್ಟು ಸ್ಟಾಪ್ ಮಾಡಿ, ಇಲ್ಲ ಅಂತಂದರೆ pregnancy ಯಲ್ಲಿ ಆರಾಮಾಗಿ ತಗೊಳ್ಬೋದು. ಆದರೆ ಇದರ ಉಪಯೋಗಗಳಂತೂ ತುಂಬಾ ಜಾಸ್ತಿಯೇ ಇವೆ. ಇದು ಡೆಲಿವರಿ ಟೈಮಲ್ಲೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಈ ಮಖಾನನ ಇವತ್ತು ನಿನ್ನೆ ಉಪಯೋಗಿಸ್ತಾ ಇರೋದಲ್ಲ, ಇದನ್ನು ಪ್ರಾಚೀನ ಕಾಲದಿಂದನೂ ಕೂಡ ಈ ಮಖಾನದ ಉಪಯೋಗ ಇದೆ. ಇನ್ನು ಈ ಮಖಾನ ಬೋನ್ಸ್ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಹಾಗೆಯೇ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ, ಶಿಶುಗಳಲ್ಲಿ ನ್ಯೂರಲ್ ಟ್ಯೂಬ್ ಡಿಫೆಕ್ಟನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇದರಲ್ಲಿ ಐರನ್ ಮತ್ತು ಪಾಲಿಕ್ ಆ್ಯಸಿಡ್ ಇರೋದ್ರಿಂದ ಅನಿಮಿಯಾ ಕೂಡ ಕಡಿಮೆ ಆಗುತ್ತೆ. ರಕ್ತಹೀನತೆ, ರಕ್ತದ ಕೊರತೆ ಇರುತ್ತಲ್ಲ ಮಕ್ಕಳಿಗೆ, ಅದು ಕೂಡ ಅನಿಮಿಯಾ ರೋಗ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಡೆಲಿವರಿ ಆದ ನಂತರ ತುಂಬ ಜನ ಸ್ತ್ರೀಯರಿಗೆ ಏನಾಗುತ್ತೆ ಅಂತಂದರೆ ಸೊಂಟ ನೋವು, ಬೆನ್ನು ನೋವು ಬರುವಂಥದ್ದು ಕಾಮನ್ ಆಗಿರುತ್ತೆ. ನಾವು ಬಾಣಂತನದಲ್ಲಿ ಮಗು ಆದಮೇಲೆ, ಡೆಲಿವರಿ ಆದಮೇಲೆ ಬರುವಂತಹ ಸೊಂಟ ನೋವು, ಬೆನ್ನು ನೋವು ಏನಿರುತ್ತಲ್ಲ, ಅದನ್ನು ಕೂಡ ನಾವು pregnancy ಅವಧಿಯಲ್ಲಿ makhana ಸೇವನೆ ಮಾಡೋದ್ರಿಂದ ಈ ಸೊಂಟ ನೋವು, ಬೆನ್ನು ನೋವನ್ನು ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಹಾಗೆಯೇ ಮುಖ್ಯವಾಗಿ ನಿದ್ರಾಹೀನತೆಯನ್ನು ಕಡಿಮೆ ಮಾಡುತ್ತೆ. ತುಂಬ ಜನ ಪ್ರೆಗ್ನೆಂಟ್ ಇರೋರಿಗೆ ಇದರ ಅನುಭವ ಆಗಿರುತ್ತೆ, ಆಗ್ತಾ ಇರುತ್ತೆ. ಹಲವಾರು ಕಾರಣಗಳಿಂದ ನಿದ್ರೆ ಬರದೇ ಇರೋದು ಕಾಮನ್ ಆಗಿರುತ್ತೆ. ಹಾಗಾಗಿ ಈ ನಿದ್ರಾಹೀನತೆಯನ್ನು makhana ಕಡಿಮೆ ಮಾಡ್ತಾ ಬರುತ್ತೆ. ಹಾಗೆಯೇ ಇದರಲ್ಲಿ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಶಿಶುಗಳಲ್ಲಿ, ಮಗುವಿನಲ್ಲಿ ಬೋನ್ಸನ್ನು ಚೆನ್ನಾಗಿ ಸ್ಟ್ರಾಂಗ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ಸ್ ಕೂಡ ಚೆನ್ನಾಗಿ ಇರೋದ್ರಿಂದ, ವಿಟಮಿನ್ ಡಿ ಇರೋದ್ರಿಂದ, ಕ್ಯಾಲ್ಶಿಯಂ ಇರೋದ್ರಿಂದ ಮಗುವಿನ ಗರ್ಭದಲ್ಲಿರುವ ಮಗುವಿನ ಬೋನ್ಸ್ ಕೂಡ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಹಾಗೆಯೇ ಇಷ್ಟೊಂದೆಲ್ಲ ಉಪಯೋಗಗಳಿದೆ ಇದರಲ್ಲಿ ನಿಜ. ಆದರೆ ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಅಂದ್ಕೊಳ್ಳೋದಾದರೆ, ಅಂತ ನೀವೇನಾದರೂ ತಿಳ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಸಣ್ಣ ಪುಟ್ಟ ಸೈಡ್ ಎಫೆಕ್ಟ್ಸು ಇದೆ. ಆದರೆ ಭಯ ಪಡುವಂಥದ್ದು ಏನಿಲ್ಲ, ಆರಾಮಾಗಿ ಎಲ್ಲರೂ ಭಯ ಇಲ್ಲದೇ ತೊಗೊಳ್ಬೋದು. ಆದರೆ ಇದನ್ನು ಲಿಮಿಟ್ಗಿಂತ ಜಾಸ್ತಿ ತಗೊಳಕ್ಕೆ ಹೋಗಬಾರ್ದು. ಯಾವುದೇ ಆದ್ರೂ ಅಷ್ಟೇ, ಅತಿ ಆದರೆ ಅಮೃತ ಕೂಡ ವಿಷ ಆಗುತ್ತಲ್ವ. ಹಾಗೆಯೇ ನಾವು ಎಷ್ಟು ತಗೊಳ್ಬೇಕು ಅನ್ನೋ ಪ್ರಮಾಣದಲ್ಲಿ ತಿಳ್ಕೊಂಡು ತಗೊಳ್ಬೇಕು. ಅಂತಂದರೆ ಈ ಮಖಾನನ ನಾವು ಪರ್ ಡೇ 25 to 30 gram ಅಷ್ಟು ಮಾತ್ರ ತಗೊಳ್ಬೇಕು. ಅದಕ್ಕಿಂತ ಹೆಚ್ಚಾಗಿ ಯಾವುದೇ ಕಾರಣಕ್ಕೂ ತಗೊಳ್ಬಾರ್ದು. ಯಾಕಂತಂದರೆ ಇದರಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಇದು ಕಿಡ್ನಿಯಲ್ಲಿ ಸ್ವಲ್ಪ ನೋವನ್ನುಂಟು ಮಾಡ್ಬೋದು. ಹಾಗಾಗಿ ಇದನ್ನು ಪರ್ ಡೇ 25 to 30 gram ತೊಗೊಂಡ್ರೆ ಸಾಕಾಗುತ್ತೆ. ಪ್ರೆಗ್ನೆಂಟ್ ವುಮನ್ಸ್ ಯಾವುದೇ ಕಾರಣಕ್ಕೂ ಈ ಲಿಮಿಟ್ಗಿಂತ ಜಾಸ್ತಿಯಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ನಿಮ್ದು ಏನಾದರೂ ಕಾಂಪ್ಲಿಕೇಶನ್ pregnancy ಅಂತ ಏನಾದರೂ ಡಾಕ್ಟ್ರ್ ಹೇಳಿರ್ತಾರಲ್ವ, ಆ ಸಮಯದಲ್ಲಿ ನೀವು ಮಖಾನನ ಸೇವನೆ ಮಾಡೋದಕ್ಕಿಂತ ಮೊದಲು ಒಂದ್ಸಲ ಡಾಕ್ಟರ್ ಸಜೆಷನನ್ನು ತಗೊಳ್ಳಿ. ನಮಗೆ ಇರೋ health ಕಂಡೀಷನ್ಗೆ makhana ತಗೊಳ್ಳೋದು ಒಳ್ಳೆಯದಾ, ಬೇಡವಾ ಅಂತ ಅಂದ್ಬಿಟ್ಟು ನೀವು ಒಂದ್ಸಲ ಡಾಕ್ಟ್ರ್ ಸಜೆಷನನ್ನು ತಗೊಂಡು ಆಮೇಲೆ ತಗೊಳ್ಳೋದು ಒಳ್ಳೆಯದು. ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದರೆ ಅಲರ್ಜಿ ಆಗುವಂತಹ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಮಖಾನ ಸೇವನೆಯನ್ನು ಸ್ಟಾಪ್ ಮಾಡಿ, ಹಾಗೆಯೇ ಡಾಕ್ಟ್ರನ್ನ ಭೇಟಿ ಮಾಡಿ. ಅದರ ಹೊರತಾಗಿ ನಿಮಗೆ ಬೇರೆ ಯಾವ ಪ್ರಾಬ್ಲಮ್ ಕೂಡ ಆಗೋದಿಲ್ಲ, ಆರಾಮಾಗಿ ತಗೊಳ್ಬೋದು. ಬರೀ ಪ್ರೆಗ್ನೆಂಟ್ ವುಮನ್ ಅಷ್ಟೇ ಅಲ್ಲ, ಮಕ್ಕಳು ಕೂಡ ಆರಾಮಾಗಿ ತಗೊಳ್ಬೋದು. ಬೇರೆ ಎಲ್ಲರೂ ಕೂಡ ಈ ಮಖಾನ ಸೇವನೆ ತುಂಬಾ ಒಳ್ಳೆಯದು. ಎಲ್ಲರಿಗೂ ಬೋನನ್ನು ಸ್ಟ್ರಾಂಗ್ ಮಾಡುತ್ತೆ. ಹಾಗೆಯೇ ಇದು ಹೆಲ್ತ್ಗೆ ತುಂಬ ಒಳ್ಳೆಯದಾಗಿರೋದ್ರಿಂದ ಆರಾಮಾಗಿ ತಗೊಳ್ಬೋದು. ಐರನ್ ಕಂಟೆಂಟ್ ಕೂಡ ತುಂಬ ಚೆನ್ನಾಗಿರೋದ್ರಿಂದ ನಾವು ಈ ಮಖಾನ ಸೇವನೆ ನಮಗೆ ಯಾವುದೇ ಬೇರೆ ಸೈಡ್ ಎಫೆಕ್ಟ್ಸನ್ನು ಇರೋದಿಲ್ಲ. ನೋಡಿದ್ರಲ್ಲ ಎಷ್ಟೆಲ್ಲ ಪ್ರಯೋಜನಗಳಿದೆ ಮಖಾನದ್ದು ಅಂತ. ಈ ಮಖಾನಕ್ಕೆ ತಾವರೆ ಬೀಜ ಮತ್ತು ಇಂಗ್ಲೀಷಲ್ಲಿ ಇದಕ್ಕೆ ಲೋಟಸ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಸಾಮಾನ್ಯವಾಗಿ ದಿನಸಿ ಅಂಗಡಿಲಿ ಸಿಗುತ್ತೆ, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಇಲ್ಲ ಅಂತಂದರೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಕೂಡ ಇರುತ್ತೆ. ನಿಮ್ಗೊಂದು ವೇಳೆ ಎಲ್ಲೂ ಸಿಕ್ಕಿಲ್ಲ ಅಂತಂದರೆ ಹೇಳಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಲಿಂಕ್ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮಖಾನದ ಬಗ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋಣ, ಹೆಚ್ಚಿನ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ, ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೊಳ್ಳೆ ರೆಸಿಪಿಯೊಂದಿಗೆ ಹಾಗೆಯೇ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching. Have a nice day.